ನಮಸ್ಕಾರ, ನಾನು ನಿಮ್ಮ Savita. Welcome to Savithanisu YouTube channel. ನಾವಿವತ್ತಿನ ದಿವಸ ನಮ್ಮ ಅಪ್ಪಾಜಿಗೆ ಒಂದು ಸರ್ಪ್ರೈಸ್ ಕೊಡೋಣ ಅಂತ ಹೋಗ್ತಾ ಇದ್ದೀವಿ. ಯಾಕಪ್ಪ ಅಂತ ಹೇಳಿದ್ರೆ ಅವತ್ತು ಇವತ್ತು ಅವ್ರದ್ದು ಎಪ್ಪತ್ತನೇ ವರ್ಷದ ಬರ್ಡೇ ಇದೆ. ಹಂಗಾಗಿ ಅವ್ರಿಗೆ ಗೊತ್ತಿಲ್ಲ ಆ ಡೇಟ್ ಏನು ಅಂತೇಳಿ, ನಾವು ವಿಶ್ ಕೂಡ ಮಾಡಿಲ್ಲ. ಇವಾಗ ಒಂದೇ ಸಾರಿ ಹೋಗಿ ಸರ್ಪ್ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ನಾವೆಲ್ಲ ರೆಡಿಯಾಗಿ ಅಲ್ಲೊಂದು ಮದ್ವೆನೂ ಕೂಡ ಇದೆ, ಅದನ್ನು ಮುಗಿಸ್ಕೊಂಡು ನಮ್ಮ ಅಪ್ಪಾಜಿಗೊಂದು ಆಶೀರ್ವಾದ ತಗೊಂಡು ಬರೋಣ ಅಂತ ಹೊರಟಿದೀವಿ. ಬನ್ನಿ ಹೋಗೋಣ.
ಯಾರೆಲ್ಲ ನನ್ನ ವೀಡಿಯೋಗಳನ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲನೂ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಮ್ಮ ಅಪ್ಪಾಜಿ ಒಂದೇ ಸಾರಿ ನಮ್ಮನ್ನು ನೋಡಿದ ತಕ್ಷಣ ಸರ್ಪ್ರೈಸ್ ಆಗಿಬಿಟ್ರು. ಮದುವೆಗೆ ಬಂದಾರೆ ಅಂತ ಅಂದ್ಕೊಂಡ್ರು, ಆದರೆ ಕೈಯಲ್ಲಿ ಕೇಕ್ ಇಟ್ಕೊಂಡು ಹೋಗಿದ್ದು ನೋಡಿ ಅವರಿಗೆ ಅನುಮಾನ ಬಂದೇ ಬಿಡ್ತು. ನಾವು ಇಲ್ಲಿಂದಾನೇ ಎಲ್ಲ ಡೆಕೋರೇಷನ್ ಐಟಮ್ ಎಲ್ಲ ತಗೊಂಡೋಗ್ಬಿಟ್ಟು ಎಲ್ಲ ಡೆಕೋರೇಷನ್ ಮಾಡೋಕೆ ಹೇಳಿ, ನಾನು ಒಂದು ಮದುವೆ ಇತ್ತು, ಮದುವೆ ನಾನು ನಮ್ಮ ಮನೆಯವ್ರು ಹೋಗಿ ಮುಗಿಸ್ಕೊಂಡು ಬಂದ್ವಿ.
Happy birthday to you. Happy birthday to you, Nagu. Happy birthday to you.
ನಾವು ಹೋಗೋದು ಇವನ್ ನನ್ನ ತಮ್ಮಂಗೂ ತಮ್ಮನ ಹೆಂಡ್ತಿಗೂ ಕೂಡ ಗೊತ್ತೇ ಇರಲಿಲ್ಲ.
Happy birthday to you.
ಯಾಕೆ ಅವ್ರಿಗೆಲ್ಲ ಹೇಳಲಿಲ್ಲ ನಾನು ಅಂತಂದರೆ, ನಮ್ಮ ಅಪ್ಪಗೆ ಏನಾದರೂ ನಾವು ಬರ್ಡೇ ಮಾಡೋದಕ್ಕೋಸ್ಕರನೇ ಬರ್ತಾಯಿದ್ದೀವಿ ಹೋಗ್ತಾಯಿದ್ದೀವಿ ಅಂದರೆ ಅಲ್ಲಿಂದ ಎಲ್ಲಿಗಾದರೂ ಪ್ರಯಾಣ ಬೆಳೆಸ್ಬಿಡೋದು ನಮ್ಮಪ್ಪ. ಹಂಗಾಗಿ ನಾವು ತಮ್ಮಂಗೆ ಹೇಳಿದ್ರು ಸರಿ ಹೋಗಲ್ಲ ಏನಿಲ್ಲ ಅಂತೇಳಿ ನಾನು ಇಲ್ಲೇ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ನಾನೆಲ್ಲ ರೆಡಿಯಾಗಿ ಬಟ್ಟೆಯಿಂದನೂ ಅವ್ರ ರೆಡಿಮೇಡ್ ಬಟ್ಟೆನೇ ತಗೊಂಡೋಗಿದ್ದೆ. ಈ ಸರಿ ಹೊಲಿಸ್ತಾ ಇದ್ದೆ ಯಾವಾಗಲೂ ನಾನು. ಆದರೂ ಒಂದು ಸರಿ ಏನೋ ಮಾಡಿ ಹಾಕ್ಸೋಣಂತೆ ಅಂತ ಧೈರ್ಯದಿಂದ ರೆಡಿಮೇಡ್ ಬಟ್ಟೆನೇ ಕೂಡ ತಗೊಂಡೋಗಿ ಡೆಕೋರೇಷನ್ ಐಟಮ್ ಎಲ್ಲ ತಗೊಂಡೋಗಿ ನನ್ನ ಮಕ್ಕಳು ನಾ ಮತ್ತು ಅವ್ರ ಮಾವ ಎಲ್ಲ ಕೂಡ್ಕೊಂಡು ಎಲ್ಲ ಡೆಕೋರೇಷನ್ ಮಾಡಿದ್ರು ಎಲ್ಲನ. ಹಾಗೆಯೇ ನಮ್ಮ ಅಪ್ಪಾಜಿಗೆ ಎಲ್ಲ ಫ್ರೆಶ್ ಮಾಡಿಸಿ, ಸೇವಿಂಗ್ ಮಾಡಿಸಿ, ಸ್ನಾನ ಮಾಡಿಸಿ, ಬಟ್ಟೆ ಹಾಕಿ ಮೊಮ್ಮಕ್ಕಳೆಲ್ಲ ಸೇರಿಕೊಂಡು ನಾವು ಮದುವೆ ಮುಗಿಸ್ಕೊಂಬರೋ ಅಷ್ಟೊತ್ತಿಗೆ ರೆಡಿ ಆಗಿಬಿಟ್ಟಿದ್ರು ಅವರು. ಅಂಥವಕ್ಕೆಲ್ಲ ನಮ್ಮ ಅಪ್ಪಾಜಿ ಯಾವಾಗಲೂ ಕೂಡ ಇಷ್ಟಪಡಲ್ಲ. ಅವ್ರ ದುಡಿಮೆಯಲ್ಲಿ ಎಂದೂ ಕೂಡ ಅವರು ಸ್ವಂತಕ್ಕೆ ಬಟ್ಟೆ ಅಂತ ತಗೊಂಡು ಹೊಲಿಸ್ಕೊಂಡ್ರೆ ಹಿಸ್ಟ್ರಿನೇ ಇಲ್ಲ ನಮಗೆ ಗೊತ್ತಿದ್ದಂಗೆ. ನಾವೇ ಯಾವಾಗಾದ್ರೂ ನಮಗೆ ಅನ್ನಿಸ್ದಾಗ ತಗೊಂಡು ಕೊಡ್ಸೋದು, ಫಂಕ್ಷನ್ನಲ್ಲಿ ಕೊಡ್ಸೋದು, ಅವೇ ಅವರಾಗೆ ಅವ್ರ ಸ್ವಂತಕ್ಕೆ ಒಂದು ಬಟ್ಟೆನೂ ಕೂಡ ಯಾವತ್ತೂ ತಗೊಳ್ಳಲ್ಲ. ಅವರು ಅಷ್ಟು ನಿರಾಭರಣ ಸುಂದರ ಅಂತ ಹೇಳ್ತೀವಲ್ಲ, ಆ ಥರ ನಮ್ಮಪ್ಪ ಒಂದು ಒಡವೆ ಇಷ್ಟಪಡಲ್ಲ. ಈವನ್ ವಾಚ್ ಎಷ್ಟು ತೊಗೊಂಬಂದಿದ್ವೇನೋ ಒಂದು ವಾಚ್ ಕೂಡ ಹಾಕಲ್ಲ ಅವರು. ಯಾವಾಗಲೂ ಹಂಗೆ ಒಂದು ಪ್ಯಾಂಟು ಶರ್ಟು ಎಲ್ಲಾರ ಹೊರಟ್ರೆ ಮನೆಗಿದ್ರು ಅಂದರೆ ಬನಿಯನ್ನು ಒಂದು ಪಂಜೆ ಅಷ್ಟರಲ್ಲೇ ಕಾಲ ಕಳೆದ್ಬಿಡ್ತಾರೆ. ಆಸೆ ಇದ್ರೂ ನನಗೆ ಎಷ್ಟು ಅವಶ್ಯಕತೆ ಐತೋ ಅಷ್ಟನ್ನು ಮಾತ್ರ ಅವರು ಪೂರೈಸ್ಕೊಂತಾರೆ. ಇಲ್ಲದೇ ಇರೋ ಆಸೆಗಳಿಗೆ ಆಸಕ್ತಿ ಪಡೋರೇ ಅಲ್ಲ ಅವರು. ಅವರಂತ ಅವ್ರ ಹತ್ರ ಕಲಿಯೋದು ಭಾಳ ಇದೆ. ಇಷ್ಟಪಟ್ಟು ತಿಂದು ಆಮೇಲೆ ನಳ್ಳೋದ್ಕಿಂತ ಮೊದಲೇ ಅದನ್ನು ನಾವು ಆಸೆ ಪಡ್ದಂಗೆ ಇರಬೇಕು ಅನ್ನೋದು ಅವರ ಒಂದು ಭಾವನೆ.
ನಾವು ಅವರಿಂದ ಕಲ್ತಿರೋದು ಏನಪ್ಪ ಅಂತ ಹೇಳಿದರೆ, ಅಂಜಿ ಸಮಾಜದಲ್ಲಿ ಬದುಕಬೇಕು ನಾವು ಯಾವತ್ತೂ.
ದುಂದು ವೆಚ್ಚ ಮಾಡಬಾರ್ದು ಅನ್ನೋದ ನಮ್ಮಪ್ಪ ಕಲಿಸ್ಕೊಟ್ರು. ನಮ್ಮಮ್ಮ ಕಸದಲ್ಲಿ ರಸ ಮಾಡ್ಕೊಂಡು ಮಂತ್ಯಾನವನ್ನು ತೂಗಿಸ್ಕೊಂಡು ಹೋಗ್ಬೇಕು ಅನ್ನೋದನ್ನು ನಮ್ಮ ಅಮ್ಮನಿಂದ ಕಲ್ತ್ಕೊಂಡ್ವಿ. ನಮ್ಮಪ್ಪ ಪ್ರೈಮರಿ ಸ್ಕೂಲು ಮುಖ್ಯೋಪಾಧ್ಯಾಯರು ಆದ್ರೂ ಕೂಡ ಅವ್ರಿಗೆ ಬರ್ತಕ್ಕಂಥ ಸಣ್ಣ ಸಂಬಳದಲ್ಲೇ ನಮಗೆ ಆ ರೇಂಜಿಗೆ ಏನು ಸಿಗುತ್ತೋ ಅದನ್ನು ಯಾವುದಕ್ಕೂ ಕೊರತೆ ಮಾಡ್ದಂಗೆ ಪ್ರತಿಯೊಂದನ್ನು ನಮಗೆ ಸಲಕರಣೆ ಮಾಡಿದರು ಇರೋ ತನಕ. ನಾವು ಅಷ್ಟೇ ಅವ್ರನ್ನ ಅರ್ತ್ಕೊಂಡು ಅವ್ರು ಹೆಂಗೆ ಹೇಳ್ತಾರೋ ಹಂಗೆ ಕೇಳ್ಕೊಂಡು ನಾವು ನಮ್ಮ ನಮ್ಮ ಮನೆಗೆ ಗಂಡನ ಮನೆಗಳಿಗೆ ಕಳಿಸ್ಕೊಟ್ರು. ಹಾಗೆಯೇ ನಾವು ಸಣ್ಣ ಪುಟ್ಟ ಒಂದು ಸೆಲೆಬ್ರೇಷನ್ನು ಕೂಡ ಅವ್ರು ಎಂದೂ ಮಾಡ್ಕೊಂಡಿಲ್ಲ. ನಮ್ಮಮ್ಮ ಇದ್ದಾಗ ಇಪ್ಪತ್ತೈದನೇ ಆ್ಯನಿವರ್ಸರಿನ ಮಾಡ್ಕೊಳ್ತು ನಮ್ಮಪ್ಪ. ಅಂದರೆ ಮನೇಲಿ ಫಂಕ್ಷನ್ ಮಾಡ್ಕೊಳ್ಳಿಲ್ಲ ಅವರು, ತಿರುಪತಿ ತಿಮ್ಮಪ್ಪಗೂ ಕರ್ಕೊಂಡು ಹೋಗಿ ಬಂತು. ಅದಾದ ಎರಡು ವರ್ಷಕ್ಕೆ ನಮ್ಮಮ್ಮ ತೀರ್ಕೊಂಡ್ರು. ಅಲ್ಲಿಂದ ಇತ್ಲಿ ನಮ್ಮಪ್ಪ ಅಮ್ಮಗಳ ಖುಷಿ ಸಂತೋಷಗಳನ್ನ ನೋಡಿ ಕಾಲ ಕಳೀತಾ ಇತ್ತು. ಆದರೆ ಯಾವುದಕ್ಕೂ ಯಾವತ್ತೂ ಆಸೆ ಮಾಡಿದ್ದಲ್ಲ. ಅನ್ ಅಚಾನಕ್ಕಾಗಿ ನಾನು ಯಾವ ಡಾಕ್ಯುಮೆಂಟ್ಸ್ ಎಲ್ಲ ನೋಡಬೇಕಾದ್ರೆ ನಮ್ಮ ಅಪ್ಪಾಜಿದು ಡೇಟ್ ಆಫ್ ಬರ್ತು ಎಲ್ಲ ನನಗೆ ಸಿಕ್ತು, ಅವ್ರದ್ದು ಮದುವೆ ಕಾರ್ಡು ಅವು ಎಲ್ಲನೂ. ಆವಾಗ ನಾನು ಅವ್ರ ಡೇಟು, ಓ ಈಗಲಿಗೆ ಎಪ್ಪತ್ತು ವರ್ಷ ಆಯ್ತು ನಮ್ಮ ಅಪ್ಪಂದು, ಆಮೇಲೆ ರಿಟೈರ್ಡ್ ಆದ ಟೈಮಿಂಗ್ಸ್ದು ಎಲ್ಲ ನನಗೆ ಗೊತ್ತಿತ್ತು. ಹಂಗಾಗಿ ಅವ್ರಿಗೆ ಗೊತ್ತಿರಲಿಲ್ಲ ಹಿಂಗೆ ಬರ್ಡೇ ಇವತ್ತೈತೆ ಅಂತ ನಮ್ಮ ಅಪ್ಪಾಜಿಗೂ ಗೊತ್ತಿಲ್ಲ. ಆ ಥರ ಇದ್ದ ಇದಕ್ಕೆ ನಾನು ಯಾರಿಗೂ ಹೇಳ್ದಂಗೆ ನಾನೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡೋಗಿ ಒಂದು ಬರ್ಡೇ ಮಾಡೋಣ ಅಂತೇಳಿ ನನ್ನ ಮಗನೂ ಕರೆಸ್ಕೊಂಡೆ. ಬಾರೋ ಹೋಗಿ ಬರೋಣ ಹಿಂಗೆ ತಾತಂಗೆ ಬರ್ಡೇ ಮಾಡೋಣ, ಭಾನುವಾರ ಬಂದಿರೋದ್ರಿಂದ ಅವನೂ ಬಂದ ಬೆಂಗಳೂರಿಂದ. ಹಾಗೆ ಎಲ್ಲರೂ ಹೋಗಿ ಒಂದು ಸೆಲೆಬ್ರೇಷನ್ ಮಾಡಿಕೊಂಡು ದೊಡ್ಡದಾಗಿ ಮಾಡೋಕ್ಕಂತ ಆಸೆ ನಮ್ಮಪ್ಪ ಅಂಥವಕ್ಕೆಲ್ಲ ಆಡಂಬರಗಳಿಗೆಲ್ಲ ಇಷ್ಟನೇ ಪಡಲ್ಲ. ಏನೋ ಮಕ್ಕಳು ಖುಷಿ ಪಡ್ತಾರೆ ಅಂತಲೂ ಇಷ್ಟಪಡಲ್ಲ, ಮತ್ತೆಲ್ಲಿಗಾದರೂ ಹೋಗ್ಬಿಡುತ್ತೆ ಹೇಳ್ಬಿಟ್ರೆ ಅಂತೇಳಿ ಹಿಂಗೆ ಸಣ್ಣದಾಗಿಯೇ ನಾವು ಮಾಡ್ಕೊಂಡ್ವಿ ಎಲ್ಲ ಈ ಫಂಕ್ಷನ್ನ ಮಾಡಿ. ನಾನೇ ಎಲ್ಲ ಹೋಳಿಗೆ ಸಕ್ಕರಣೆ ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡು ಹೋಗಿದ್ದೆ. ತಮ್ಮನ ಹೆಂಡ್ತಿನೂ ಕೂಡ ಅವ್ರ ತವ್ರ ಮನೇಲಿ ಏನೋ ಫಂಕ್ಷನ್ ಇದೆ ಅಂತ ಪಾಪ ಅವಳು ಬ್ಯುಸಿ ಇದ್ಲು. ಅವಳಿಗೂ ಆಶ್ಚರ್ಯ ಆಗೋಗ್ಬಿಡ್ತು, ಅಯ್ಯೋ ಆಂಟರೆಲ್ಲ ಬಂದ್ಲು, ಆ ಕಡೆ ಹೆಂಗೆ ಮಾಡೋಣ ಈ ಕಡೆ ಹೆಂಗೆ ಮಾಡೋಣ ಅಂತ ಅವಳಿಗೆ ಪೇ ಚಾಟಕ್ಕೆ ಸಿಕ್ಕಾಕೊಂಡ್ಲು. ಆಮೇಲೆ ಒಳಗೆ ಬಂದು ನೋಡಿದಾಗ ಎಲ್ಲ ರೆಡಿ ಮಾಡ್ಕೊಂಡು ಹೋಗಿದ್ದು ನೋಡಿದ್ಲ ಅವಳು. ಆಯ್ತು ಖುಷಿಯಿಂದನ ನಾ ಇಲ್ಲೇ ಫಂಕ್ಷನ್ನು ಮುಗಿಸ್ಕೊಂಡು ಅವ್ರ ತಾಯಿ ಮನೆಗೂ ಒಂದು ಫಂಕ್ಷನ್ ಇತ್ತು, ಅದಕ್ಕೆ ಅವಳು ಪ್ರಿಪೇರ್ ಮಾಡ್ಕೊಳ್ತಾ ಇದ್ಲು. ಹೀಗೆ ಎಲ್ಲರೂ ನಾವು ಖುಷಿಯಿಂದ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕೆಲವೊಂದು ಫೋಟೋಗಳನ್ನೆಲ್ಲ ತಗೊಂಡ್ವಿ. ಹಾಗೆಯೇ ಎಲ್ಲರನ್ನೂ ಕೂರಿಸಿ ನಾನೇ ಊಟಕ್ಕೆ ಬಡಿಸ್ದೆ. ನನ್ನ ಸೊಸೆ ನನ್ನ ಅಳಿಯ ಅವತ್ತು ಚೆನ್ನಾಗಿ ಊಟ ಮಾಡಿದರು, ಅದು ತುಂಬ ಖುಷಿ ಆಯಿತು. ಹಾಗೆಯೇ ನಾವೆಲ್ಲರೂ ಕೂಡ ಊಟ ಮುಗಿಸ್ಕೊಂಡ್ವಿ.
ಊಟ ಎಲ್ಲ ಆಯ್ತು, ಅಷ್ಟು ಜೊತೆ ಕುತ್ಕೊಂಡು ಊಟ ಮಾಡಿದ್ವಿ. ಹಾಗೆ ಮಾಮೂಲು ಹಾಕೊಳ್ಳೋಣ ಅಂತ ನಮ್ಮ ಅಪ್ಪಾಜಿ ಕೊಡಕ್ಕೆ ನಮ್ಮ ಅಪ್ಪಾಜಿ ಬಾಯಲ್ಲಿ ಅಲ್ಲಿಲ್ಲ, ಅವ್ರ ಎಲ್ಲಕ್ಕೆ ಹಾಕೊಳಲ್ಲ, ನಾವೇನೆ ಎಲ್ಲಕ್ಕೆ ಹಾಕೊಂತ ಇದೀವಿ. ಹೋಳ್ಗೆ
ಬೆಂಗಳೂರಿನ ಬಗ್ಗೆ ಏನು ಅಂತ ಎಲ್ರಿಗೂ ಗೊತ್ತಾಗುತ್ತೆ. ಈಗ ಫಾರಿನ್ನೊಳಗೆ ಬೆಂಗಳೂರಿನಲ್ಲಿ ಪ್ರಧಾನ ಅಂತಕ್ಕಂಥ ಏಕತೆ ಈಗ ಸರ್ಕಾರ ಬಂದ್ ಮಾಡಿದ್ದಾರೆ.
ಹೋಳ್ಗೆ ಸೀಕರಣೆ ಎಲ್ಲ ಊಟ ಒಳ್ಳೆ
ಯಾಕೆ ಕೇಕ್ ಬೆಂಗಳೂರು ಅಂತೀರಾ?
ನೋಡ್ರಿ ಎಷ್ಟ್ ಕೇಕ್ ಹೊಡಿತಾರ ನೋಡ್ರಿ ನಮ್ಮ
ಹೋಟೆಲ್ ಬೆಂಗಳೂರು ಅಂತೀರಾ?
ಗ್ರೇಟರ್ ಬೆಂಗಳೂರಲ್ಲ, ಇದು ಪಾರ್ಟ್ ಬೆಂಗಳೂರಾಗಿದೆ.
ಎಲ್ಲ ಊಟ ಮಾಡಿದ್ವಿ, ಎಲ್ಲರಿಗೆ ಹಾಕಂತ ಇದೀವಿ.
ಹಾಗೇನೆ ನಮ್ಮ ಅಪ್ಪಾಜಿಗೂ ಕೂಡ ನಾವು ಎಲ್ಲ ಎಲಡಿಕೆನ ಕುಟ್ಕೊಟ್ವಿ, ಅವರು ಕೂಡ ಹಾಕ್ಕೊಂಡ್ರು. ಹಾಗೆ ಮಕ್ಕಳೆಲ್ಲನೂ ನಮಗೂ ಬೇಕು ನಮಗೂ ಬೇಕು ಅಂತ ಎಲ್ಲರೂ ಹಾಕ್ಕೊಂಡ್ರು. ಎಲ್ಲರೂ ನೋಡ್ರಿ ಎಲ್ಲ ಹೆಂಗೆ ನಾಲ್ಗೆಗಳ್ನೆಲ್ಲ ತೋರಿಸ್ತಾರೆ ಅವರವೆಲ್ಲ, ಹೆಂಗೆ ಹೆಂಗೆ ಕೆಂಪು ಕೆಂಪಾಗಿದ್ದಾವೆ ನಾಲ್ಗೆಗಳು. ಆ ಪುಟಾಣಿ ಕೂಡ ಹಾಕ್ಕೊಂಡ್ಲು. ಎಲಡಿಕೆ ಅಂದರೆ ಭಾಳ ಇಷ್ಟ ಅವಳಿಗೆ. ಯಾ ಎನಿಮಿ ಇದ್ರೂ ಹೋಗಿ ಕುತ್ಕೊಂತಾಳೆ ಎಲಡಿಕೆ ಕೊಡ್ತಾರೆ ಅಂತಂದರೆ, ಅಷ್ಟು ಆಸೆ ಅವಳಿಗೆ. ಅಷ್ಟು ನೋಡ್ರಿ ಅವಳನ್ನ ಹಿಂಗೆ ಬಾಯಿ ತೆಗಿತಾಳೆ ನೋಡ್ರಿ. ಎಲ್ಲ ಮಕ್ಕಳನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಹೊತ್ತೆಲ್ಲ ಅಲ್ಲಿ ಟೈಮನ್ನು ಸ್ಪೆಂಡ್ ಮಾಡಿ ಅಷ್ಟು ಎಲಡಿಕೆ ಎಲ್ಲ ಹಾಕ್ಕೊಂಡು ಕುತ್ಕೊಂಡು ಸ್ವಲ್ಪ ಹೊತ್ತು ಖುಷಿಪಟ್ಟು ಎಲ್ರೂ ಊರಿಗೆ ಹೋಗೋಣ ಅಂತ ರೆಡಿ ಆದ್ವಿ. ನಮ್ಮ ಅಪ್ಪಾಜಿಗೆ ಇವತ್ತಿನ ದಿನ ಅಲ್ಪ ಸ್ವಲ್ಪ ಖುಷಿಯಾಗಿದೆ ಅಂತ ಅಂದ್ಕೊಂಡು ನಾವು ಈ ದಿನದ ಲಾಗನ್ನು ಮುಗಿಸ್ತಾ ಇದ್ದೀವಿ. ಬಾಯ್, ಮತ್ತೆ ಸಿಗೋಣ.